19 ವರ್ಷದ ಈ ಹುಡುಗನ ಹೆಸರು ರೋಹನ್ ಅಗರ್ವಾಲ್. ಮಹಾರಾಷ್ಟ್ರದ ನಾಗ್ಪುರ್ ಈತನ ಊರು. ಅಪ್ಪ ಜೀವನಕ್ಕಾಗಿ ಪುಟ್ಟ ಅಂಗಡಿಯನ್ನ ಇಟ್ಟುಕೊಂಡಿದ್ದಾರೆ. ತಂಗಿ 6ನೇ ತರಗತಿಯ ವಿದ್ಯಾರ್ಥಿನಿ, ಅಮ್ಮ ಗೃಹಿಣಿ. ಅವರ ಧರ್ಮ ಹಿಂದೂ. ನಾನು ದೇವರನ್ನ ನಂಬುತ್ತೇನೆ, ಆದರೆ ಧರ್ಮವನ್ನಲ್ಲ ಎನ್ನುತ್ತಲೇ ಈತ ಮನೆ ಬಿಟ್ಟಿದ್ದು ಕಳೆದ 2020 ಆಗಸ್ಟ್ 25ರಂದು. ಒಂದು ವರ್ಷದಿಂದ ದೇಶ ಸುತ್ತುತ್ತಲೇ ಇದ್ದಾನೆ. ಆತನ ಯೋಚನೆ ನೆಟ್ಟಿರೋದು ಜಗತ್ತಿನ ಅತ್ಯಂತ ಶೀತವಲಯ ಎಂದೇ ಗುರುತಿಸಲ್ಪಡುವ ಸೈಬೀರಿಯಾದ ಓಯ್ಮ್ಯಾಕೋನ್ ಕಡೆಗೆ. ದೇಶ ಸುತ್ತುತ್ತಾ ಆತ ಮಂಗಳವಾರ ಮಧ್ಯಾಹ್ನ ಭಟ್ಕಳವನ್ನ ತಲುಪುತ್ತಿದ್ದಂತೆಯೇ ಇಲ್ಲಿನ ಗಣ್ಯರು ಆತನನ್ನ ಹೂಮಾಲೆ ಹಾಕಿ ಬರಮಾಡಿಕೊಂಡ್ರು. ಸಿಪಿಐ ದಿವಾಕರ್, ತಂಜಿಂ ಮುಖಂಡ ಇನಾಯತುಲ್ಲಾ ಶಾಬಂದ್ರಿ ಮೊದಲಾದವರು ಉಪಸ್ಥಿತರಿದ್ದರು. ರೋಹನ್ ಬಿಕಾಂ ದ್ವಿತೀಯ ವರ್ಷದಲ್ಲಿಯೇ ಕಾಲೇಜ್ ಬಿಟ್ಟಿದ್ದಾನೆ. ದೇಶದಲ್ಲಿ ವೈವಿಧ್ಯಮಯ ಧರ್ಮದ ನಂಬಿಕೆ, ಸಂಸ್ಕೃತಿಗಳಿವೆ, ಎಲ್ಲವನ್ನ ಕಾಣಬೇಕು ಎಂದು ಹೊರಟಿದ್ದೇನೆ ಎನ್ನುತ್ತಾ ರೋಹನ್ ಈಗಾಗಲೇ ಕಳೆದ 14 ತಿಂಗಳ ಅವಧಿಯಲ್ಲಿ ರಾಜಸ್ಥಾನ, ಹರ್ಯಾಣ, ದೆಹಲಿ, ಉತ್ತರಾಖಂಡ, ಹಿಮಾಚಲ, ಚಂಡೀಗಢ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತಮಿಳುನಾಡು, ಪಾಂಡಿಚೇರಿ, ಕೇರಳ, ಕರ್ನಾಟಕ, ಗೋವಾಗಳಿಗೆ ಹೆಚ್ಚಾಗಿ ಕಾಲ್ನಡಿಗೆಯಲ್ಲಿಯೇ ಸಂಚರಿಸಿದ್ದಾನೆ. ಮಧ್ಯೆ ಮಧ್ಯೆ ಅಲ್ಲಲ್ಲಿ ಅವರಿವರಿಗೆ ಕೈ ಮಾಡಿ ವಾಹನ ಏರಿದ್ದಾನೆ. ಹಲವಾರು ಭಾಷೆಗಳನ್ನ ಕಲಿತಿದ್ದಾನೆ. ದೇಶವನ್ನೆಲ್ಲ ಸುತ್ತಿದ ಬಳಿಕ Bangla, Bhutan, Nepal, Myanmar, Thailand, Cambodia, Laos, Vietnam, China, Mongolia, Russia, ಅಲ್ಲಿಂದ ಸೈಬೀರಿಯಾಕ್ಕೆ ತೆರಳಿ ಜಗತ್ತಿನ ಅತಿ ಹೆಚ್ಚು ಶೀತ ಪ್ರದೇಶವಾದ ಓಯ್ಮ್ಯಾಕೋನ್ ತಲುಪುವ ಗುರಿ ಇಟ್ಟುಕೊಂಡಿದ್ದಾನೆ. ಸೈಬೀರಿಯಾ ತಲುಪಲು ತನಗೆ 8ರಿಂದ 10 ವರ್ಷಗಳೇ ಬೇಕಾಗಬಹುದು, ಆದರೆ ಗುರಿ ತಲುಪುತ್ತೇನೆ. ಮನುಷ್ಯ ಬದುಕಲು ಕಷ್ಟಪಡುವ ಆ ಪ್ರದೇಶದ ಅನುಭವವೂ ನನಗೆ ಸಿಗಬೇಕು. ಅಂತಹ ಪ್ರದೇಶದ ಬಗ್ಗೆ ನನಗೆ ಇರುವ ಭಯ ತೊಲಗಬೇಕೆಂದು ವಿಶ್ವಾಸದಿಂದಲೇ ರೋಹನ್ ನುಡಿಯುತ್ತಾನೆ.
Whatever comes up to me, I just go with that, because being open will help more to learn. I don't know, maybe I'll go towards Karwar and maybe like that. And if somebody tells me, is there any good place on the way or some good thing to do, I'll do that. Yes, I'm going to Siberia, but it will take 2 years and I don't have a plan, because if I have a plan, Siberia is the coldest place on earth, because I have a fear of cold, and if I reach the coldest place on earth, I'll be overcoming my fear. And even though more than that, I'll be covering more than 10 to 15 states, countries. So if I do that, I'll be learning so many things. After reaching Siberia, I'll be a full-fledged and self-sufficient human. That's what I am trying to do, and that's where I have to go.
ತಾನು ಮನೆ ಬಿಟ್ಟು ಹೊರಟಾಗ ನನ್ನಲ್ಲಿ ಇದ್ದುದು ನನ್ನದೇ ಆನ್ಲೈನ್ ದುಡಿಮೆಯ 2500 ರೂಪಾಯಿ. ಕೈಯಲ್ಲಿ ಒಂದು ಮೊಬೈಲ್ ಫೋನ್ ಇತ್ತು. ಕೆಲವು ಬಟ್ಟೆ, ಪವರ್ ಬ್ಯಾಂಕ್, ನೀರಿನ ಬಾಟಲ್, ಅಲ್ಲಲ್ಲಿ ವಿಡಿಯೋ ಮಾಡಿಕೊಳ್ಳಲು ಟೈಪಾಡ್ ಹಿಡಿದುಕೊಂಡು ಹೊರಟಿದ್ದೆ. ನಾನು ಯಾರ ಬಳಿಯೂ ಏನೊಂದನ್ನು ಕೇಳೋದಿಲ್ಲ.
ರಸ್ತೆಯಲ್ಲಿ ಜನರು ಅಲ್ಲಲ್ಲಿ ನನ್ನ ಬಗ್ಗೆ ಕೇಳ್ತಾರೆ. ಪ್ರೀತಿಯಿಂದ ಕೆಲವೊಂದು ವಸ್ತುಗಳನ್ನ ನೀಡ್ತಾರೆ. ಲೌಕಿಕ ಆಸಕ್ತಿಯ ಸೆಳೆತವನ್ನ ತುಂಡರಿಸಿಕೊಳ್ಳಲು ಯತ್ನಿಸುತ್ತಾನೆ. ನಾನು ಅರ್ಧಕ್ಕೆ ಕಾಲೇಜ್ ಬಿಟ್ಟೆ. But road is my university. ತಿರುಗಾಟ ಬಹಳಷ್ಟು ಅನುಭವ, ಜ್ಞಾನವನ್ನ ತಂದುಕೊಡುತ್ತದೆ. ದೇಶವನ್ನ ಸುತ್ತಿದ ನಂತರ ಪರದೇಶಕ್ಕೆ ತೆರಳಲು ವಿದೇಶಾಂಗ ಇಲಾಖೆಯಲ್ಲಿ ಕೆಲಸ ಮಾಡುವ ವ್ಯಕ್ತಿಯ ನೆರವನ್ನ ಪಡೆಯುತ್ತೇನೆ ಎನ್ನುತ್ತಾರೆ ರೋಹನ್. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.